ಹಾಯ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ಜನವರಿ 26. ಸೊ ನಾನು ನಿಮ್ಗೆಲ್ರಿಗೂ ಹೇಳ್ದಂಗೆ ಇವತ್ತು ನೆಲಗುಳಿ ಮತ್ತು ಇದ್ರದ್ದು ಕೀನ ಹ್ಯಾಂಡ್ ಓವರ್ ಮಾಡಬೇಕಿತ್ತು. ಬಟ್ ಏನೋ ಕಾರಣಾಂತರಗಳಿಂದ ಕೀನ 31st ಏನೋ 13th ಮಾಡಿದಾರಂತೆ. ಇದು ಸರ್ಕಾರದ ಕೆಲಸಗಳು ಅಂದ್ರೇ ಹಾಗೆ ಅಲ್ವಾ? ಯಾವತ್ತು ಹೇಗೆ ಏನು ಅಂತ ಹೇಳಲಿಕ್ಕೆ ಬರಲ್ಲ, ಹಾಗೆ ಇರುತ್ತೆ. ಕನ್ಫರ್ಮೇಷನ್ ಅಂತೂ ಮಾಡಿಲ್ಲ. ಹಾಗಾಗಿ ಒಂದು ರ್ಯಾಂಡಮಾಗಿ ವೀಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ. ಸೊ ನಾನಿವತ್ತು ಜನವರಿ 26ನೇ ತಾರೀಕು ವೀಡಿಯೋ ಮಾಡ್ತಿರೋದು. ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಇವತ್ತು ನಾನು ಕೂಡ ನೆಲಗುಳಿದು ಮತ್ತು ಇದಕ್ಕೆ ವಿಸಿಟ್ ಮಾಡಬೇಕು ಅಂದ್ಕೊಂಡಿದ್ದೆ. ಬಟ್ ಕೀ ಹ್ಯಾಂಡ್ ಓವರ್ ಮಾಡಲಿಲ್ಲ ಅಂದರೆ ಏನಂತೆ, ಒಂದು ಸಲ ವಿಸಿಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನೇನು ಅಪ್ಡೇಟ್ ಇದೆ ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು. ಹಾಗಾಗಿ ಫಸ್ಟು ಈ ಒಂದು ವೀಡಿಯೋನ ಅಪ್ಲೋಡ್ ಮಾಡಿಬಿಟ್ಟು ಆಮೇಲೆ ನಾನು ಹೋಗೋಣ ಅಂತ ಅಂದ್ಕೊಂಡೆ. ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ, ಮೇಡಮ್ ಯಾವತ್ತೂ ಇನ್ನೂ ಕನ್ಫರ್ಮ್ ಮಾಡಿಲ್ವಾ, ಕನ್ಫರ್ಮ್ ಮಾಡಿಲ್ವಾ ಅಂತ. ಹಾಗಾಗಿ ನಮ್ಮ ಸರ್ಕಾರದ ಕೆಲಸಗಳು ಅಂದ್ರೇ ಹಾಗೆ ಅನಿಸುತ್ತೆ, ಡಿಲೇ ಆಗ್ತಾನೆ ಇರುತ್ತೆ. ಇನ್ನು ಇಲ್ಲಿ ಅಂತ ಅಲ್ಲ, ನಾನು ಎಲ್ಲಾದ್ರೂ ನೀವೆಲ್ಲಾದ್ರೂ ನೋಡಿ, ಸರ್ಕಾರಿ ಕೆಲಸಗಳು ಡಿಲೇ ಆಗ್ತಾನೆ ಇರುತ್ತೆ. ಅದೇನು ರೀಸನ್ ಅಂತ ಗೊತ್ತಿಲ್ಲ. ಸೊ ಇವತ್ತು ನಾನು ಕೆಂಚನಪುರ ಮತ್ತು ನೆಲಗುಳಿ ಎರಡಕ್ಕೂ ವಿಸಿಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಪ್ಡೇಟು ಇಲ್ಲಿವರೆಗೂ ಏನೇನಾಗಿದೆ ಏನು ಅಂತ ನೋಡಲಿಕ್ಕೆ ಅಂತ ಹೇಳ್ಬಿಟ್ಟು ಅಲ್ಲೋದ್ರೆ ಸ್ವಲ್ಪ ಇನ್ಫಾರ್ಮೇಷನ್ ಸಿಗುತ್ತೆ ನಮಗೆ. ಹಾಗಾಗಿ ಹೋಗಿ ವಿಸಿಟ್ ಮಾಡೋಣ ಅಂತ ಅನ್ಕೊಂತೀನಿ. ನೆಕ್ಸ್ಟು ನಾಳೆ ಹಾಕೋ ವಿಡಿಯೋದಲ್ಲಿ ನಾನು ಏನಾಗಿದೆ ಏನಂತ ಹೇಳ್ಬಿಟ್ಟು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ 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 ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನನಗೂ ಮೋಟಿವೇಶನ್ ಸಿಗುತ್ತಲ್ವ. ನಾನು ಎಷ್ಟೊಂದು ಕೆಲಸಗಳೆಲ್ಲ ಬಿಟ್ಟು ಮಾಡಿರ್ತೀನಿ, ಏನೋ ಇದರಿಂದ ನನಗೂ ಖುಷಿ ಸಿಗುತ್ತೆ. ಸೊ ಈವೆಂಟ್ಗಳು ಸ್ಟಾರ್ಟ್ ಆಗಿರೋದ್ರಿಂದ ಅದನ್ನು ನೋಡಬೇಕು. ಇವತ್ತು ಸ್ವಲ್ಪ ಈವೆಂಟ್ ಮುಗಿಸ್ಕೊಂಡು ನಾನು ಇವಾಗ ಜಸ್ಟ್ ವಾಯ್ಸ್ ಓವರ್ ಕೊಡ್ತಾ ಇರೋದು. ಇನ್ನೂ ತುಂಬ ಕೆಲಸಗಳಿದೆ. ನಾನು ಒಂದು ಸಲ ನೆಲಗುಳಿದು ಮತ್ತು ಇದು ಎರಡು ವಿಸಿಟ್ ಮಾಡಿಬಿಟ್ಟು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಇನ್ನೂ ತುಂಬ ಕೆಲಸಗಳಿದೆ, ಬ್ಯಾಲೆನ್ಸ್ ಇದೆ. ಇದರಲ್ಲಿ ಕೆಂಚನಪುರ 2 BHK ಇನ್ನೂ ಕೆಲಸ ತುಂಬ ಪೆಂಡಿಂಗ್ ಇದೆ. ಮತ್ತು ರೋಡ್ಗಳು ಅಷ್ಟೇ, ರೋಡ್ಗಳು ಮಾಡಿಲ್ಲ. ಬಟ್ ಸಿಂಗಲ್ ಬೆಡ್ರೂಮ್ ಆಗಿರೋದ್ರಿಂದ ಅದನ್ನು ಹ್ಯಾಂಡ್ ಓವರ್ ಮಾಡ್ತೀವಿ ಅಂತ ಹೇಳಿದರು. ಸಿಂಗಲ್ ಬೆಡ್ರೂಮ್ ಆಲ್ಮೋಸ್ಟು 90% ಎಲ್ಲ ಕೆಲಸನೂ ಆಗೋಗಿದೆ, ಏನೂ ಕೆಲಸ ಇಲ್ಲ. ಅದೆಲ್ಲ ವರ್ಕ್ ಮುಗ್ದಿರೋದ್ರಿಂದ ಹ್ಯಾಂಡ್ ಓವರ್ ಮಾಡ್ತೀವಿ ಅಂತ ಹೇಳಿದರು. ಯಾಕೆ ಡಿಲೇ ಮಾಡ್ತಿದ್ದಾರೋ ಗೊತ್ತಿಲ್ಲ. ಇನ್ನು ಕೆಲವೊಂದು ಲೇಔಟ್ಗಳಂತೂ ಸ್ಟಾರ್ಟೇ ಆಗಿಲ್ಲ ಬಿಡಿ. ನಿಮಗೆ ನೆಲಮಂಗ್ಲ, ಸಾರಿ, ದೇವನಹಳ್ಳಿ ಯಲಹಂಕ ರೋಡ್ ಹೋಯ್ತೀವಲ್ಲ, ಅಲ್ಲಿ ಮುದ್ದೇನಹಳ್ಳಿ ಅಂತ ಬರುತ್ತೆ. ನಾನು ಇವಾಗ ನೆಕ್ಸ್ಟ್ ಫಸ್ಟೇ ಹೇಳಿದ್ನಲ್ಲ ಮುದ್ದಯ್ಯನ ಪಾಳ್ಯ, ಅದು ಬರೋದು ಕೆಂಗೇರಿ ರೋಡು. ಇದು ಮುದ್ದೇನಹಳ್ಳಿ ಅಂತ ಹೇಳ್ಬಿಟ್ಟು ನಿಮಗೆ ದೇವನಹಳ್ಳಿ ರೋಡಲ್ಲಿ ಬರುತ್ತೆ. ಅದು ಇನ್ನೂ ವರ್ಕ್ ಈಗ ಸ್ಟಾರ್ಟ್ ಮಾಡಿದ್ದಾರೆ. ಅಪ್ಲಿಕೇಶನ್ ಹಾಕೋರಿದ್ರೆ ನಿಜವಾಗ್ಲೂ ಅಲ್ಲಿ ಅಪ್ಲಿಕೇಶನ್ ಹಾಕ್ಬೋದು.
ಇವಾಗ ಸ್ಟಾರ್ಟ್ ಮಾಡಿರೋದು. ಇನ್ನು ಕೆಲವೊಂದಂತೂ ಸ್ಟಾರ್ಟೇ ಮಾಡಿಲ್ಲ ಜಿಗಣಿ ಕಡೆ ಎಲ್ಲ. ಅದು ಇನ್ನೂ ತುಂಬ ಪೆಂಡಿಂಗ್ ಇದೆ. ನೀವು ಲೊಕೇಶನ್ ಹಾಕಿದ್ರೆ ನಿಮಗೆ ಖಾಲಿ ಜಾಗಕ್ಕೆ ಕರ್ಕೊಂಡೋಗಿ ನಿಲ್ಲಿಸುತ್ತೆ. ಹಾಗಾಗಿ ಹೇಳ್ತಿದ್ದೀನಿ, ಯಾರಿಗಾದರೂ ಲೊಕೇಶನ್ಸ್ಗಳು ಕನ್ಫ್ಯೂಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ. ನಾನು ಕಮೆಂಟಲ್ಲಿ ಬೇಕಾದರೆ ಕಳಿಸ್ತೀನಿ ನಿಮಗೆ. ಆಲ್ಮೋಸ್ಟು ಎಲ್ಲ ಲೊಕೇಶನ್ಸು ಹಾಕಿರ್ತೀನಿ. ಒಂದೊಂದು ಲೊಕೇಶನ್ಸ್ ಇಲ್ಲ ಅಂದರೆ, ನಿಮ್ಮ ಹತ್ರ ಇಲ್ಲ ಅಂದರೆ, ನೀವು ಯಾವ ಲೊಕೇಶನ್ಗೆ ಹೋಗಬೇಕು ಅಂದ್ಕೊಂಡಿದ್ದೀರಾ, ಯಾವ ಲೊಕೇಶನ್ನ ನೋಡಬೇಕು ಅಂದ್ಕೊಂಡಿದ್ದೀರಾ, ಅದನ್ನು ಬೇಕಾದರೆ ಕಮೆಂಟ್ ಮಾಡಿದ್ರೆ ನಾನು ಆ ಲೊಕೇಶನ್ನ ಕಳಿಸ್ಕೊಡ್ತೀನಿ. ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತಿದ್ದಾರೆ, ಮೇಡಮ್ ನೆಲ್ಗುಳಿದು ಏನಾಯಿತು ಅಂತ ಹೇಳ್ಬಿಟ್ಟು. ನೆಲ್ಗುಳಿದು ನಾನು ಇವತ್ತು ಅಪ್ಡೇಟ್ ಮಾಡ್ತೀನಿ. ಸ್ವಲ್ಪ ಈವೆಂಟ್ಸ್ಗಳು ಸ್ಟಾರ್ಟ್ ಆಗಿರೋದ್ರಿಂದ ಇವತ್ತು ಆಗಿಲ್ಲ ಅಂದರೆ ನಾನು ಇನ್ನೊಂದು 2 ಡೇಸ್ ಬಿಟ್ಕೊಂಡಾದರೂ ನಾನು ಅಪ್ಡೇಟ್ ಮಾಡ್ತೀನಿ. ಯಾಕಂದರೆ ಬೇರೆಯವರು ಕೊಟ್ಟಿರೋ ಅಪ್ಡೇಟಲ್ಲಿ ನನಗೆ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ನಾನೇ ಹೋಗಿ ಅಪ್ಡೇಟ್ ತಗೊಂಡ್ರೆ ಅದು ನನಗೂ ಸ್ಯಾಟಿಸ್ಫ್ಯಾಕ್ಷನ್ ಅನಿಸುತ್ತೆ. ಮತ್ತು ನಾನು ನಿಮ್ಗೊಂದು ಹೇಳಿ ಅದು ಇನ್ನೊಂದಾಗಿ ಅದೆಲ್ಲ ಏನಕ್ಕೆ ಬೇಕಲ್ವ? ಅದಕ್ಕೆ ನಾನು ನಾಡಿದ್ದು ನಾನೇ ಅಪ್ಲೋಡ್ ಮಾಡ್ತೀನಿ ಇನ್ನೊಂದು ವೀಡಿಯೋನ. ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ DM ಮಾಡ್ತಾಯಿದ್ದಾರೆ, ಮೇಡಮ್ ನೆಲಗುಳಿದು ಏನಾಯಿತು ಅಂತ ಹೇಳಿ ಮೇಡಮ್ ಅಂತ ಹೇಳ್ಬಿಟ್ಟು. ನೆಲಗುಳಿ ಮತ್ತು ಕೆಂಚನಪುರ ಎರಡೂ ಅಷ್ಟೇ ನಾನು ಅಪ್ಡೇಟ್ ಮಾಡ್ತೀನಿ. ಕೆಂಚನಪುರದ್ದು ನಾನು ಇವತ್ತು ವಿಸಿಟ್ ಮಾಡ್ತೀನಿ. ನನಗೊಂದು ಇವೆಂಟ್ ಇದೆ, ಅದನ್ನು ಮುಗಿಸ್ಕೊಂಡು ಅಲ್ಲೇ ವಿಸಿಟ್ ಮಾಡಿಬಿಟ್ಟು ಆಮೇಲೆ ನಾನು ಅಪ್ಡೇಟ್ ಮಾಡ್ತೀನಿ. ಏನಾಗಿದೆ, ಯಾವತ್ತು ಟೈಮ್ ಕೊಟ್ಟಿದ್ದಾರೆ ಏನು ಅಂತ ಕೇಳ್ಕೊಂಡು, ಡಾಕ್ಯುಮೆಂಟ್ಸ್ದು ಎಲ್ಲ ನಿಮಗೆ ಎಲ್ಲ ರೆಡಿ ಮಾಡ್ಕೊಂಡ್ರೆ, ನಿಮಗೆ ಡಾಕ್ಯುಮೆಂಟ್ಸ್ದೆಲ್ಲ ರೆಡಿ ಮಾಡ್ಕೊಂಡ್ರೆ ಲೋನಿಗೆಲ್ಲ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಲೋನೆಲ್ಲ ಅಲ್ಲೇ ಅಪ್ಲೈ ಮಾಡಿಕೊಡ್ತಾರೆ. ಹಾಗಾಗಿ ಲೋನ್ ಮೇಳ ಅಂತಲೇ ಒಂದು ನಡೆಯುತ್ತೆ, ಸಾಲ ಮೇಳ ಅಂತಲೇ ನಡೆಸ್ತಾರೆ. ಸೊ ಅದರಲ್ಲಿ ನಿಮಗೆ ಎಲ್ಲ ಬ್ಯಾಂಕ್ಗಳು ಬಂದಿರುತ್ತೆ. ನಿಮಗೆ ಯಾವ್ಯಾವ ಬ್ಯಾಂಕ್ಗಳಲ್ಲಿ, ಈ ಬ್ಯಾಂಕಲ್ಲಿ ಆಗಿಲ್ಲ ಅಂದರೆ ಇನ್ನೊಂದು ಬ್ಯಾಂಕ್, ಎಲ್ಲ ಬ್ಯಾಂಕ್ ಅಂದರೆ ನ್ಯಾಷನಲೈಸ್ ಬ್ಯಾಂಕು, ಪ್ರೈವೇಟ್ ಬ್ಯಾಂಕ್ಗಳು, ಎಲ್ಲ ಬ್ಯಾಂಕ್ಗಳು ಇರುತ್ತೆ. ಯಾವ ಬ್ಯಾಂಕಲ್ಲಿ ಒಂದು ಬ್ಯಾಂಕಲ್ಲಿ ಆಗಿಲ್ಲ ಅಂದರೆ ಇನ್ನೊಂದು ಬ್ಯಾಂಕಲ್ಲಿ ನೀವು ಅಪ್ಲೈ ಮಾಡ್ಬೋದು. ನೋಡಿ, ಇದು ಕೆಂಚನ್ಪುರದ್ದು. ನಾನು 2 BHKಯಿಂದ 1 BHK ತೋರಿಸ್ತಾ ಇದ್ದೀನಿ ನೋಡಿ. 1 BHKದ ಆಲ್ಮೋಸ್ಟ್ 90% ಎಲ್ಲ ಕೆಲಸನೂ ಆಗೋಗ್ಬಿಟ್ಟಿದೆ. ಏನು ಕೆಲಸ ಇಲ್ಲ ಅಲ್ಲಿ. ಬಟ್ ಇನ್ನೂ ಪೆಂಡಿಂಗ್ ಉಳಿಸ್ಕೊಂಡಿದ್ದಾರೆ. ಏನಕ್ಕೆ ಕೀ ಹ್ಯಾಂಡ್ ಓವರ್ ಮಾಡ್ತಿಲ್ಲ ಅಂತ ನನಗೂ ಗೊತ್ತಿಲ್ಲ. ನಾನು ಅಪ್ಡೇಟ್ ಮಾಡ್ತೀನಿ ನಿಮಗೆ. ಮತ್ತು ಇದು ಇವಾಗ ತೋರಿಸ್ತಿದ್ದೀನಲ್ಲ, ಇದು 2 BHK. 2 BHK ಇನ್ನೂ ಕೆಲಸಗಳು ತುಂಬಾ ಪೆಂಡಿಂಗ್ ಇದೆ ನೋಡಿ. ಇಲ್ಲ, ಎಲ್ಲ ಐಟಮ್ನ ಹಂಗೆ ತಂದಿಟ್ಟಿದ್ದಾರೆ. ಬಾಗಿಲುಗಳೆಲ್ಲ ಇವಾಗ ತೆಗಿತಾ ಇದ್ದಾರೆ, ಮೇಲ್ಗಡೆಗೆ ಎತ್ತುತ್ತಾ ಇದ್ದಾರೆ. ಬಟ್ ಇನ್ನೂ ವರ್ಕ್ ಅಂತೂ ತುಂಬಾ ಪೆಂಡಿಂಗ್ ಇದೆ. ಇದು 2 BHKದು. 2 BHK ಬಿಡ್ ಮಾಡೋದ್ರಿಂದ ಇವಾಗೇನು ಅವಶ್ಯಕತೆ ಇಲ್ಲ, ಅದೇನು ಆನ್ಲೈನ್ ಇಲ್ವಲ್ಲ, ಹಾಗಾಗಿ ನಿಧಾನಕ್ಕೆ ಮಾಡ್ತಿದ್ದಾರೆ. 1 BHK ಮಾತ್ರ ಮುಗ್ದಿದೆ. ಇನ್ನೂ ಲಿಫ್ಟ್ ಕೆಲಸ ಇದೆ, ಒಳಗಡೆ ಬಾಗಿಲುಗಳ್ದು ಕೆಲಸ ಇದೆ, ಇನ್ನೂ ಇಂಟೀರಿಯರ್ ಏನು ಮಾಡಿಲ್ಲ. ಅಂದರೆ ಟೈಲ್ಸ್ ಹಾಕೋದು ಅದು ಯಾವುದು ಕೆಲಸಗಳಾಗಿಲ್ಲ. ಅದೆಲ್ಲ ಮುಗಿಬೇಕು ಅಂದರೆ ಇನ್ನೂ ಹತ್ತತ್ರ ಒಂದು 6 ತಿಂಗಳು ಬೇಕಾಗುತ್ತೆ 2 BHKದು. 1 BHK ಮಾತ್ರ ರೆಡಿಯಾಗಿದೆ. ಅದನ್ನು ನಾನು ಅಪ್ಡೇಟ್ ಮಾಡ್ತೀನಿ ನಿಮಗೆ. ಡಾಕ್ಯುಮೆಂಟ್ಸ್ದು ನಾನು ಎಲ್ಲ ವಿಡಿಯೋದಲ್ಲೂ ಹೇಳಿದ್ದೀನಿ. ನೋಡಿ, ಹೊರಗಡೆಯಿಂದ ಈ ಥರ ವ್ಯೂಸ್ ಕಾಣಿಸ್ತಾ ಇದೆ. ಎವ್ರಿ ಟೈಮ್ ಯಾರಾದರೂ ಬಂದೇ ಬರ್ತಾರೆ ನೋಡಲಿಕ್ಕೆ ಅಂತ ಹೇಳ್ಬಿಟ್ಟು. ಎಷ್ಟು ಮನೆಗಳಲ್ಲಿ ನೋಡಿ, ಎಷ್ಟು ಮನೆಗಳಿದೆ, ತುಂಬ ಮನೆಗಳಿದೆ. ತುಂಬ ಜನ ಹೋಗಿ ನೋಡ್ಕೊಂಬರ್ತಾ ಇರ್ತಾರೆ. ಅಲ್ಲಿ ಕೋಗಿಲುದೊಂದು ಪ್ರಾಬ್ಲಮ್ ಇತ್ತಲ್ಲ, ಕೋಗಿಲುದು ಸ್ವಲ್ಪ ಪ್ರಾಬ್ಲಮ್ ಇತ್ತಲ್ಲ, ಹಾಗಾಗಿ ಅದೊಂದನ್ನು ಇವಾಗ ಸಾಲ್ವ್ ಮಾಡ್ಕೊಂಡು ಮೋಸ್ಟ್ಲಿ ಮಾಡ್ತಾರೆ ಅನಿಸುತ್ತೆ. ನನಗೆ ಗೊತ್ತಿಲ್ಲ, ಅಷ್ಟೊಂದು ಐಡಿಯಾ ಇಲ್ಲ. ಇವತ್ತು ಹೋದರೆ ನನಗೆ ಸಿಗುತ್ತೆ. ಹಾಗೆಯೇ ಇನ್ನೊಂದು ವಿಷಯ ಏನಂದರೆ, ನಾನು ಇನ್ಸ್ಟಾಗ್ರಾಮಲ್ಲಿ ಇನ್ನೊಂದು ಪೇಜ್ನ ಕ್ರಿಯೇಟ್ ಮಾಡಿದ್ದೀನಿ, ಅಂದರೆ ಅಕೌಂಟು ಬಾಂಧವ್ಯ ಈವೆಂಟ್ಸ್ ಅಂತ ಹೇಳ್ಬಿಟ್ಟು. ಅದನ್ನು ನಾನು ಟ್ಯಾಗ್ ಮಾಡಿರ್ತೀನಿ. ದಯವಿಟ್ಟು ಎಲ್ಲರೂ ಅದಕ್ಕೂ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಈವೆಂಟ್ಸ್ ಬ್ಲಾಗ್ಗಳು ಬರ್ತಾ ಇರುತ್ತೆ. ಸೊ ಯಾರಿಗಾದರೂ ಸಿಂಪಲ್ ಈವೆಂಟ್ಸು, ಸಿಂಪಲ್ ಡೆಕೋರೇಷನ್ಸು ಈ ಥರ ಏನಾದರೂ ಅವಶ್ಯಕತೆ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. DM ಮಾಡಿದ್ರೆ ನಾನು ಕಾಂಟ್ಯಾಕ್ಟ್ ಮಾಡ್ತೀನಿ. ಇಲ್ಲಿ ತುಂಬ ಅಂದರೆ ತುಂಬ ಕಾಸ್ಟ್ಲಿದೇನಲ್ಲ, ತುಂಬ ಸಿಂಪಲ್ಲಾಗಿರೋವೆಲ್ಲ ನಾನು ಆಲ್ಮೋಸ್ಟ್ ಮಾಡಿಕೊಡ್ತೀನಿ. ಪ್ಲೇಟ್ ಡೆಕೋರೇಷನು ಮತ್ತು ನಿಮ್ಗೆ ಯಾವ ಥರ ಬೇಕು, ಶ್ರೀಮಂತ ಫಂಕ್ಷನ್, ಮೆಚರ್ಡ್ ಫಂಕ್ಷನ್ಸು ಎಲ್ಲ, ಹಳದಿ, ಮೆಹಂದಿ ಶಾಸ್ತ್ರದ್ದು ಎಲ್ಲನೂ ಅಷ್ಟೇ, ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡಿಕೊಡ್ತೀವಿ. ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಒಂದು ಸಲ ಆ ಪೇಜ್ನೂ ನೀವು ಫಾಲೋ ಮಾಡ್ಕೋಬೋದು. ತುಂಬ ಡೀಟೇಲ್ಸ್ನ ನಾನು ಕೊಡ್ತೀನಿ. ಮತ್ತು ಎಲ್ಲೆಲ್ಲಿ ಯಾವ್ಯಾವ ಥರ ಏನೇನು ಐಟಮ್ ಎಲ್ಲೆಲ್ಲಿಂದ ತೊಗೊಂಬರ್ತೀವಿ ಅದೆಲ್ಲ ಡೀಟೇಲ್ಸು ಕೂಡ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಆ ಪೇಜ್ಗೂ ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾಕಂದರೆ ನೀವು ತುಂಬ ಜನ ತುಂಬ ಪ್ರೀತಿನ ಕೊಟ್ಟಿದ್ದೀರಾ, ಅದಕ್ಕೆ ನಾನು ಚಿರಋಣಿ. ಇನ್ಸ್ಟಾಗ್ರಾಮಲ್ಲಾಗಲಿ ಮತ್ತು ಯೂಟ್ಯೂಬಲ್ಲಾಗಲಿ ನಾನು ಇಷ್ಟೊಂದು ಜನನ ಸಂಪಾದನೆ ಮಾಡ್ತೀನಿ ಅಂತ ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಯಾಕಂದರೆ ನಮ್ಮ ಜೊತೆ ಇರೋರೇ ನಮಗೆ ಹೆಲ್ಪ್ ಮಾಡಲ್ಲ ಮತ್ತು ಸಪೋರ್ಟ್ ಮಾಡಲ್ಲ. ನೀವು ಎಲ್ಲೋ ಇರೋದು, ಹೇಗಿರ್ತೀರಾ, ಎಲ್ಲಿ ಏನು ಹೇಗಿದ್ದೀರಾ, ಎಲ್ಲಿದ್ದೀರಾ, ಎಲ್ಲಿರೋರು ಅಂತಲೂ ಗೊತ್ತಿರಲ್ಲ. ನಮಗೆ ಇಷ್ಟೊಂದು ಪ್ರೀತಿ ಕೊಟ್ಟಿರ್ತೀರ. ನಾನು ನಿಜವಾಗ್ಲೂ ಆ ವಿಷಯದಲ್ಲಿ ನಿಮ್ಮೆಲ್ರಿಗೂ ಚಿರಋಣಿಯಾಗಿರ್ತೀನಿ. ಫಸ್ಟ್ ಆಫ್ ಆಲ್ ನನಗೆ ಅಷ್ಟು ಫ್ರೆಂಡ್ಸು ಇಲ್ಲ, ಅಷ್ಟು ರಿಲೇಟಿವ್ಸು ಆ ಥರ ಎಲ್ಲ ಏನು ಬಾಂಡಿಂಗ್ ಇಲ್ಲ ನನಗೆ. ನಿಮ್ಮನ್ನೇ ನನ್ನ ಫ್ರೆಂಡ್ಸು, ಫ್ಯಾಮಿಲಿ ಅಂತೆಲ್ಲ ತಿಳ್ಕೊಂಡಿರ್ತೀನಿ, ತಿಳ್ಕೊಂಡಿದ್ದೀನಿ ಕೂಡ. ನಿಜವಾಗ್ಲೂ ನಾನು ನಿಮ್ಗೆ ಎಲ್ಲರ ಕಮೆಂಟು ನಿಜವಾಗ್ಲೂ ಓದೇ ಓದ್ತೀನಿ, ಒಬ್ಬರು ಕಮೆಂಟು ಮಿಸ್ ಮಾಡಲ್ಲ ನಾನು. ಆ ಕಮೆಂಟ್ ಓದ್ತಾ ಇದ್ದಾಗ ನಿಜವಾಗ್ಲೂ ನನಗೆ ಎಷ್ಟು ಖುಷಿಯಾಗುತ್ತೆ ಗೊತ್ತಾ, ನಮ್ಮ ಹತ್ರದವರೇ ಯಾರೋ ಕಮೆಂಟ್ ಮಾಡಿದಾರೇನೋ ಅನ್ನೋ ಥರ ಫೀಲ್ ಬರುತ್ತೆ. ನಿಜವಾಗ್ಲೂ thank you so much ಇಷ್ಟು ಪ್ರೀತಿ ಕೊಟ್ಟಿರೋದಕ್ಕೆ. ನಾನು ಅಂದ್ಕೊಂಡೇ ಇರಲಿಲ್ಲ, ದೇವರಾಣೆಗೂ ಆ ರಾಯರ ಮೇಲಾಣೆ ನಾನು ಅಂದ್ಕೊಂಡಿರಲಿಲ್ಲ ನಾನು ಇಷ್ಟೊಂದು ಜನನ ಸಂಪಾದನೆ ಮಾಡ್ತೀನಿ ಅಂತ. ಗೊತ್ತಿಲ್ಲ ಅದು <laughs> ಹೇಗೆ ಅಂತ. Thank you, thank you so much ಇಷ್ಟೊಂದು ಪ್ರೀತಿ ಕೊಟ್ಟಿರೋದಕ್ಕೆ. ನಾನು ಯಾವುದೇ ಕಮೆಂಟ್ಗಾಗಲಿ, ಯಾವುದೇ ನೆಗೆಟಿವ್ ಕಮೆಂಟ್ ನನಗೆ ಆಲ್ಮೋಸ್ಟ್ ಯಾವುದೂ ಬಂದಿಲ್ಲ ಬಿಡಿ. ನಾನು ಇನ್ಸ್ಟಾಗ್ರಾಮ್ ಆಗಲಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ್ಲಿಂದನೂ ನನಗೆ ನೆಗೆಟಿವ್ ಕಮೆಂಟ್ ಅಂತ ಯಾವುದು ಬಂದಿಲ್ಲ. ಬಂದಿದ್ರೂ ನಾನು ಅದಕ್ಕೆ ಅಲ್ಲೇ ರಿಪ್ಲೈ ಮಾಡಿಬಿಡ್ತೀನಿ. ನೆಗೆಟಿವ್ ಕಮೆಂಟು ನನಗೆ 1000 ಕಮೆಂಟ್ಸ್ ಬಂದಿದ್ದರೆ ಅದರಲ್ಲಿ ಒಂದು ನೆಗೆಟಿವ್ ಕಮೆಂಟ್ ಬಂದಿರ್ಬೋದು. ಯಾಕಂದರೆ ಏನಂತ ಅಂದರೆ ಸುಮ್ಮನೆ ಜಸ್ಟ್ ಫೇಕ್ ಹಾಗೆ ಹೀಗೆ ಅಂತ ಕಮೆಂಟ್ ಬಂದಿರ್ಬೋದು. ಬಟ್ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ಫಸ್ಟು ನಾನು ಯೋಚನೆ ಮಾಡ್ತಿದ್ದೆ, ಯಾರಾದರೂ ಏನಾದರೂ ಅಂದರೆ ಅಯ್ಯೋ ಹಿಂಗೆ ಹಿಂಗೆ ಹೇಳ್ಬಿಟ್ರೆ ಹಿಂಗೆ ಹೇಳ್ಬಿಟ್ರೆ ಅಂತ. ಇವಾಗೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ, ಡಿಲೀಟ್ ಮಾಡಿಬಿಡ್ತೀನಿ, ಸುಮ್ಮನಾಗ್ಬಿಡ್ತೀನಿ. ಆ ಕಮೆಂಟ್ ಓದ್ದಾಗಲೇ ತಾನೇ ನಮಗೆ ಟ್ರಿಗರ್ ಆಗೋದು. ಹಾಗಾಗಿ ಆ ಕಮೆಂಟ್ ನೋಡಿದ ತಕ್ಷಣವೇ ಡಿಲೀಟ್ ಮಾಡಿಬಿಟ್ಟು ಸುಮ್ಮನಾಗ್ಬಿಡ್ತೀನಿ ಅಷ್ಟೇ. ನೋಡಿ, ಇವಾಗ ತೋರಿಸ್ತಿದ್ದೇನಲ್ಲ, ಇದು ಮುದ್ದೇನಹಳ್ಳಿ, ಅಂದರೆ ಕೆಂಗೇರಿ ರೋಡ್ ಬರುತ್ತಲ್ಲ ಅಲ್ಲಿ ಅದು. ನೋಡಿ, ಹೊರಗಡೆಯಿಂದ ನೋಡಲಿಕ್ಕೆ ಈ ಥರ ಕಾಣಿಸುತ್ತೆ. ಮತ್ತು ಒಳಗಡೆನೂ ಅಷ್ಟೇ, ಇನ್ನೂ ವರ್ಕ್ ಏನು ಆಗಿಲ್ಲ, ತುಂಬ ಬ್ಯಾಲೆನ್ಸ್ ಇದೆ ವರ್ಕೆಲ್ಲ. ಇವಾಗ ವರ್ಕ್ ಮಾಡ್ತಾ ಇದ್ದಾರೆ. ನಿಮಗೆ ಇದನ್ನು ಎರಡು ಕಡೆಯಿಂದನೂ ಹೋಗ್ಬೋದು, ಸೀಗೆಹಳ್ಳಿ ಗೇಟಿಂದನೂ ಹೋಗ್ಬೋದು. ಸೀಗೆಹಳ್ಳಿ ಗೇಟ್ಗೆ ಹೋದರೆ ಇಲ್ಲಿ ಬಂದರೆ, ಇಲ್ಲಿ ಸೀಗೆಹಳ್ಳಿ ಗೇಟಿಂದ ಲೆಫ್ಟ್ ತಗೊಂಡು ಒಳಗಡೆ ಸ್ಟ್ರೈಟ್ ಬಂದರೆ ಇಲ್ಲೊಂದು ರೋಡ್ ಸಿಗುತ್ತೆ, ಎರಡು ರೋಡು. ಇಲ್ಲಿ ಡೌನಿಗೆ ಹೋದರೆ ನಿಮಗೆ ಮುದ್ದೇನಹಳ್ಳಿಗೆ ಹೋಗುತ್ತೆ. ಸಕ್ಕತ್ತಾಗಿದೆ ಇದು ಲೇಔಟು. ಯಾರಿಗಾದರೂ ಮುದ್ದೇನಹಳ್ಳಿದು ನಿಯರ್ ಬೈ ಇದ್ದರೆ ಅವ್ರು ನೋಡ್ಬೋದು. ತುಂಬ ಚೆನ್ನಾಗಿದೆ ಲೇಔಟ್ಗಳು, ಅಂದರೆ ದೊಡ್ಡ ಲೇಔಟ್ ಇದೂ. ನೀವು ಇವಾಗ ಕೆಂಚನಪುರ ನೋಡಿದ್ರಲ್ಲ, ಅಷ್ಟೇ ಬರುತ್ತೆ. ಬಟ್ ಅಲ್ಲಿ ಮುದ್ದೇನಹಳ್ಳಿಲಿ ಎಲ್ಲ ಸಿಂಗಲ್ ಬೆಡ್ರೂಮೇ ಇರೋದು, ಯಾವುದು ಡಬಲ್ ಬೆಡ್ರೂಮ್ ಇಲ್ಲ, ಎಲ್ಲ ಸಿಂಗಲ್ ಬೆಡ್ರೂಮೇ ಇರೋದು. ತುಂಬ ಚೆನ್ನಾಗಿದೆ. ಬಟ್ ವರ್ಕ್ ಇನ್ನೂ ನಡೀತಾ ಇದೆ ಅಷ್ಟು. ಅಲ್ಲೇ ತುಂಬ ಇನ್ನೂ ಒಂದು ವರ್ಷನೇ ಬೇಕಾಗುತ್ತೆ ಅನಿಸುತ್ತೆ. ಯಾಕಂದರೆ ಇನ್ನು ಕನ್ಸ್ಟ್ರಕ್ಷನ್ ಅಷ್ಟೇ ಆಗಿರೋದು, ಇನ್ನು ಕನ್ಸ್ಟ್ರಕ್ಷನ್ ಮಾಡೋದು ಕೂಡ ಇನ್ನೂ ಬ್ಯಾಲೆನ್ಸ್ ಇದೆ. ಕನ್ಸ್ಟ್ರಕ್ಷನ್ ಆಗಿರೋದು ಕೂಡ ಇನ್ನೂ ಪೇಂಟಿಂಗ್ ಆಗಿಲ್ಲ, ಒಳಗಡೆ ಟೈಲ್ಸ್ ಆಗಿಲ್ಲ, ಏನು ವರ್ಕ್ ಆಗಿಲ್ಲ. ಸುಮ್ಮನೆ ಕನ್ಸ್ಟ್ರಕ್ಷನ್ ಮಾಡಿ ಬಿಟ್ಟಿದ್ದಾರೆ ಅಷ್ಟೇ. ಇವಾಗ ನಾನು ತೋರಿಸ್ತಿರೋದು ನೆಲಗುಳಿದು. ಇದಂತೂ ವರ್ಕ್ ಮುಗ್ದೋಗಿದೆ, ಸಿಂಗಲ್ ಬೆಡ್ರೂಮ್ ಎಲ್ಲ, ಡಬಲ್ ಬೆಡ್ರೂಮ್ದು ಅಷ್ಟೇ ಬ್ಯಾಲೆನ್ಸ್ ಇರೋದು. ಇದನ್ನು ನಾನು ಅಪ್ಡೇಟ್ ಮಾಡ್ತೀನಿ ನಾಳೆ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಿದ್ದೀರಾ, thank you so much for watching. Thank you.